Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಹೇಗಾದರೂ ಈ ಕಡೆ ಹೇಗಾದರೂ ಮಾಡಿ ಭೂಮಿಕನ ಮನೆಯಿಂದ ಆಚೆ ಕಳಿಸ್ಲೇಬೇಕು ಅಂತ ಹೇಳಿ ಅಂದ್ಕೊಂಡಿರ್ತಾರೆ. ಈ ಕಡೆ ಅವರು ಮೂರು ಜನ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆ ಟೀ ಅಂಗಡಿಯೊಳಗೆ ಕ್ಲಾಸಿಕಲ್ ಡ್ಯಾನ್ಸ್ ಮಾಡಲಿ ಅಂತ ಬರ್ಸಿದೆಯಲ್ಲ, ಏನು ನಿನ್ನ ಪ್ಲ್ಯಾನು ಅಂತ ಹೇಳಿದಾಗ, ಈ ಭೂಮಿ ನಮ್ಮ ಅಜಿತ್ ಲೈಫಿಂದ ಆಚೆಗೆ ಹೋಗಬೇಕು, ಅಜಿತ್ ಅಜಿತ್ ಲೈಫಿಂದ ಆಚೆ ಹೋಗಬೇಕು ಅಂದರೆ ಅವಳು ನಮ್ಮ ಮಂಜು ಜೊತೆ ಡ್ಯಾನ್ಸ್ ಮಾಡಲೇಬೇಕು ಅಂತ ಹೇಳಿ ಹೇಳ್ತಾರೆ ಅಂತ ಹೇಳಿ ಪ್ಲ್ಯಾನ್ ಮಾಡಿರ್ತಾರೆ. ಹಾಗೆ ಸ್ಟೇಜ್ ಮೇಲೆ ಗಾಜಿನ ಚೂರು ಹಾಕಿರ್ತಾರೆ. ಈ ಕಡೆ ಡ್ಯಾನ್ಸ್ ಮಾಡ್ತಾ ಇರಬೇಕಾದ್ರೆ ಭೂಮಿಕಾ ಕಾಲಿಗೆಲ್ಲ ಗಾಜುಗಳು ಚುಚ್ಚತ್ತೆ. ಆದರೂ ಎಲ್ಲರ ಮುಂದೆ ಡ್ಯಾನ್ಸು ಮಾಡ್ತಾಳೆ, ಮುಂದೆ ಅವಳೇ ಗೆಲ್ತಾಳೆ. ಇದು ಮುಂದಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.